Audio Jungle. Audio Jungle.
Sandur ಪಟ್ಟಣದ ವಿಶ್ವಸ್ಫೂರ್ತಿ ವಿದ್ಯಾಕೇಂದ್ರ ಶಾಲೆಗೆ ಭೇಟಿ ನೀಡಿದ ನಮ್ಮ ಜನನಾಯಕ ಅಪ್ಪು TV ವಾಹಿನಿಯು ಶಾಲೆಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ, ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಕೊಠಡಿ, ಶಿಕ್ಷಕಿಯರ ಸಮರ್ಪಕ ಸೇವೆ ಕುರಿತು ಸ್ಥಿತಿಗತಿ ಸಮೀಕ್ಷೆಯಲ್ಲಿ ಈ ಶಾಲೆಗೆ ಭೇಟಿ ನೀಡಿತ್ತು. 2021ರಲ್ಲಿ ಕೇವಲ 45 ಮಕ್ಕಳಿಂದ ಪ್ರಾರಂಭವಾದ ಈ ಶಾಲೆ ಈವರೆಗೆ 370 ಮಕ್ಕಳ ದಾಖಲಾತಿ ಇದ್ದು, ವಿಭಿನ್ನ ಬೋಧನಾ ಪದ್ಧತಿ, ಮಗುವಿನ ವೈಯಕ್ತಿಕ ಕಾಳಜಿ, ಅನುಭವ ಶಿಕ್ಷಕರು, ವಾಹನ ಸೌಲಭ್ಯ, smart class room, CC camera ಸೌಲಭ್ಯದೊಂದಿಗೆ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ನೀಡುತ್ತಾ ಬಂದಿದೆ. ಸಂಡೂರು ಸುತ್ತಮುತ್ತ ಹಳ್ಳಿಯಲ್ಲಿರುವ ಮಕ್ಕಳಿಗೆ ಆರಂಭದಲ್ಲಿಯೇ ಮಕ್ಕಳು ಕಲಿಕೆಯಿಂದ ಹಿಂದುಳಿಯಬಾರದೆಂಬ ಸದುದ್ದೇಶದಿಂದ ಪ್ರಾರಂಭಿಸಿದ ಈ ಶಾಲೆ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಶಿಕ್ಷಣ ಕೊಡುತ್ತಾ ಬಂದಿದೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಕೃತಜ್ಞತೆಯನ್ನು ತಿಳಿಸ್ತಾ ನನ್ನ ನಮಸ್ಕಾರಗಳು.
ನಮಸ್ಕಾರ ಎನ್ನುವ ಸೌಜನ್ಯ ಸಂಸ್ಕಾರ ಜೊತೆಗೆ ಬಂದ ಈ ತ್ರಿಮೂರ್ತಿಗಳು ಮಕ್ಕಳು ಕಲಿಕೆಯಿಂದ ಹಿಂದುಳಿಯಬಾರದು ಎಂಬ ಸಂಕಲ್ಪದೊಂದಿಗೆ ಸ್ವಂತ ಜಾಗ, ಸ್ವಂತ ಕಟ್ಟಡ ಇಲ್ಲದಿದ್ದರೂ ಬಾಡಿಗೆ ಜಾಗದಲ್ಲಿ ಶಾಲೆಯನ್ನು ಪ್ರಾರಂಭಿಸಿ ಬಡ ಕುಟುಂಬದ ಮಕ್ಕಳಿಗೆ ಆಸರೆಯಾಗಿರುವುದು ವಾಹಿನಿಗೆ ಕಂಡುಬಂತು.
January, February, March, April, May, June, July, August, September, October, November, December. Sunday, Monday, Monday, Tuesday, Tuesday, Wednesday, Wednesday, Thursday, Thursday, Friday, Friday, Saturday, Saturday, September, October, October, November, November, M B E R December.
ಏನೇನು ಕಲ್ತ್ಕೊಂಡು?
Tables. Sunday, Monday. January, February. English work, Kannada work.
Tables ಕಲ್ತ್ಕೊಂಡು ಎಲ್ಲಿ ಬರ್ತಾವೆ ಟೇಬಲ್ಸು?
15.
15 ಹೇಳು, ಎಂಟ್ರಿಗಳು ನೋಡೋಣ.
8 1 za 8, 8 2 za 16, 8 3 za 24, 8 4 za 32, 8 5 za 40, 8 6 za 40.
ಅಲ್ಲಿ ಕೆಲವರು ಕೂಡ ಡಲ್ ಇರ್ತಾರೆ. ಅಂಥ ಮಕ್ಕಳನ್ನು ಯಾವ ರೀತಿ ಪ್ರಿಪೇರ್ ಮಾಡ್ತಾರೆ, ಯಾವ ಮೆಥಡ್ ಉಪಯೋಗಿಸ್ತಾರೆ?
ಅದನ್ನು ಕಲಿತೀವಿ ನಾವು ನಿಮ್ಮ ಜೊತೆ ಅಂತೇಳಿ ಅವ್ರ ಜೊತೆ ಮಿಂಗಲ್ ಆಗಿ ಹೇಳ್ಕೊಡೋಕ್ಕೆ ಕೊಡ್ತೇನೆ ಸರ್. ಏನು ಸರ್, ನಿಮ್ಗೆ ಎಲ್ಲರಿಗೂ ವೀಕ್ಸ್ ನೇಮ್ ಬರುತ್ತಾ? ನನ್ಗೆ ಬರಲ್ಲ. ಇಲ್ಲಿ ನೋಡ್ರಿ, ಸಾತ್ವಿಕ್ ಬರಲ್ಲ, ಸ್ವಾಮಿಗೆ ಬರಲ್ಲ, ಸುಬಾನಿಗೆ ಬರಲ್ಲ. ಸುಬಾನಿ ಬರುತ್ತಾ ನಿಮ್ಗೆ? ಸ್ಪೆಲ್ಲಿಂಗ್ ಸಮೇತ ಬರಲ್ಲ. ಸ್ವಾಮಿಗೆ ಬರಲ್ಲ. ಚೈತ್ರ ಬರುತ್ತಾ ನಿಮ್ಗೆ? ಲಕ್ಷ್ಮಿ ಬರುತ್ತಾ? ಬರಲ್ಲ. ಹೌದಾ? ನನಗೂ ಬರಲ್ಲ. ಈ ಹೆಂಗಪ್ಪ ನಾನು ವೀಕ್ಸ್ ನೇಮ್ನ ಹೆಂಗ್ ಬರೆಯೋದು, ಹೆಂಗ್ ಮಾಡ್ಬೇಕು ನಾನು ವೀಕ್ಸ್ ನೇಮು? ಇವ್ರು ಯಾರಿಗೂ ಬರುತ್ತಂತೆ ನೋಡನ್ರ. ಅವ್ರ ಜೊತೆ ನಾನು ಕಲಿತೀನಿ. ಸ್ವಾಮಿಗೆ ಬರಲ್ಲ, ಲಕ್ಷ್ಮಿ ಬರಲ್ಲ, ಚೈತ್ರ ಬರಲ್ಲ. ನೀವು ಕಲಿತೀರಾ? ನೀವೆಲ್ಲ ಹೇಳ್ತೀರಾ ಬರೋರು? ನಾನು ನಿಮ್ ಜೊತೆ ನಾನು ಕಲಿತೀನಿ, ನಾನು ಇವರು ಕಲಿತಾರೆ. ಹ್ಞೂ, ಹೇಳ್ತೀರಾ? ಹ್ಞೂ, ಹೇಳ್ರಿ.
Sunday, Monday, Tuesday,
ಅಯ್ಯೋ, ಮರ್ತೋಗ್ಬಿಟ್ಟಿದ್ದೀನಿ. ನೀವು ಬೇಗ ಹೇಳ್ಬಿಟ್ಟಿರ. ಹ್ಞೂ, ಇನ್ನೊಂದ್ಸತಿ ಹೇಳ್ರಿ. ವೆಡ್ನಸ್ಡೇನಾ ಇದು ಹೇಳಕತ್ತಿರೋದು? ಟ್ಯೂಸ್ಡೇನಾ ವೆಡ್ನಸ್ಡೇನಾ? ಹೌದಾ? ಸ್ಪೆಲ್ಲಿಂಗ್ ಹೇಳ್ರಪ್ಪ ಇನ್ನೊಂದ್ಸತಿ.
WEDNESDAY.
ಅಂದರೆ ಅವರು ಅಷ್ಟು ಪರಿ ಇದೇನಿಲ್ಲ ಸರ್, ಚೆನ್ನಾಗೇ ಇದ್ದಾರೆ ಮಕ್ಕಳು. ಒಂದು ಲೆವೆಲಿಗೆ ಹೇಳೋದು ಮಾತು ಕೇಳ್ತಾರೆ. ಅಂದರೆ ಏನೂ ಬರಲ್ಲ ಅಂತ ಏನಿಲ್ಲ, ಎಲ್ಲ ಹೇಳ್ತಾರೆ.
ಬೇಸಿಕ್.
ಅಲ್ಲ ಸರ್, ಪೂರ್ತಿ ಡಲ್ ಇದ್ದರೆ ಆ ಮಕ್ಕಳನ್ನ ಬೇಸಿಕ್ಕಿಂದ ತಗೊಳ್ತೀವಿ ಸರ್. ಓದೋರ ಜೊತೆಗೆ ಬೆರೆಸ್ತೀವಿ, ಅವ್ರಿಗೆ ಆ್ಯಕ್ಟಿವಿಟೀಸ್ ಕೊಡ್ತೀವಿ ಮಾಡೋಕ್ಕೆ, ಕಲರ್ಸ್ ಬಗ್ಗೆ ಸ್ವಲ್ಪ ಹೇಳ್ತೀವಿ, ಅವ್ರಿಗೆ ಇಂಟ್ರೆಸ್ಟ್ ಬರೋ ಥರ ಫಸ್ಟ್ ಹೇಳ್ಕೊಳ್ತೀವಿ ಸರ್ ನಾವು.
ಮತ್ತೆ ಏನು ಗಲೀಜಾದ ಮತ್ತೆ ಕ್ಲೀನ್ ಮಾಡ್ತೀವಿ.
ಹಾಂ.
ಅವೆಲ್ಲ ಕ್ಲೀನ್ ಮಾಡ್ಕೊಂತಾನೆ.
ಫಸ್ಟ್ ನಮ್ಮ ಮಾವನ ಮಕ್ಕಳು ಓದಿದ್ರು ಸರ್ ಇಲ್ಲಿ. ನಮ್ಮ ಮಾವನ ಮಕ್ಕಳು ಓದಿರೋದ್ರಿಂದ ಚೆನ್ನಾಗಿ ಎಜುಕೇಷನ್ ಪರ್ಸೆಂಟೇಜ್ ಚೆನ್ನಾಗಿ ತೆಗೆದು ಸರ್. ಚೆನ್ನಾಗಿ ಓದ್ತಾರೆ.
ಏನೇನು ಹೇಳ್ತಾರೆ ಮಕ್ಕಳು?
ಎಲ್ಲ ಒಂದು ಈಗ ಮಾಮೂಲಿ ಇಂಗ್ಲೀಷು, ಕನ್ನಡ ಎಲ್ಲ ಏನು ನಾವು ಈಗ ಅವರು ಸಾರ್ಗಳು ಏನು ಮಾಡಿರ್ತಾರೋ ಅದನ್ನು ಒಂದ್ಸಲ ರಿಪೀಟ್ ಸರ್, ಏನು ಮಾಡಬೇಕು ಅಂತ. ಪಾಠ ಓದ್ರಿ, ಓದೋದ್ರಾಗಲಿ ಇನ್ನೊಂದ್ರಾಗಲಿ, ತಿರ್ಗಿ ಗಣಿತ ಯಾವ್ದನ್ನ ಆಗಲಿ ಪರವಾಗಿಲ್ಲ ಸರ್ ಅವರು.
ಎಲ್ಲ ಚೇಂಜಸ್ ಆಗಿದ್ದಾರೆ ಮಕ್ಕಳು?
ಹೌದು ಸರ್, ಚೇಂಜ್ ಆಗಿದೆ ಸರ್.
ಹ್ಞೂ ಹ್ಞೂ
ಆಟದಲ್ಲಾದ್ರೂ ಅಷ್ಟೇ, ಪರವಾಗಿಲ್ಲ ಸರ್.
ಸರ್, ಅವ್ರಲ್ಲಿಂದ ಒಂದು 15-20 ಜನ ಬದುಕ್ತಾರೆ ಸರ್. ಅವ್ರ ಕಡೆಯಿಂದ ಎಷ್ಟೋ ಜನಕ್ಕೆ ಸಹಾಯ ಆಗುತ್ತೆ ಸರ್ ಅದು.
ಅದು ಟೀಚಿಂಗ್ ಎಲ್ಲ ನೋಡಿ ಮತ್ತು ಅವರಿಲ್ಲ ಮೇಡಮ್, ನೀವು ಈ ಇಯರ್ ಕಂಟಿನ್ಯೂ ಮಾಡಿರಿ ಅಂತ ಅಂದರು. ನಾನು ಅದನ್ನು ಕಂಟಿನ್ಯೂ ಮಾಡ್ಕೊಂತ ಇಲ್ಲಿ ಬಂದಿದ್ದೀನಿ ಸರ್.
ಯಾವ ಸಬ್ಜೆಕ್ಟ್ ಮಾಡೋದು ನೀವು?
ಇದು ಮ್ಯೂಸಿಕ್.
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಹಂಚಿದೋಳೆಂದು.
ಅದ್ರ ಬಗ್ಗೆ ಏನು ಏನು ಅದು ನೋಡೇ ಇರಲ್ಲ ಆಲ್ಮೋಸ್ಟ್ ಆಲ್ ಮಕ್ಕಳುಗಳು. ಇಲ್ಲಿ ಬಂದ ಮೇಲೆ ಅದ್ರ ಪರಿಚಯ ಮಾಡಿ ಸ್ವರಗಳು, ಆಮೇಲೆ ನಮ್ಮ ಮ್ಯೂಸಿಕ್ ಸಂಬಂಧಪಟ್ಟಂಗೆ ನಾವು ಹೇಳ್ತಾ ಹೋಗ್ತೀವಿ.
ಯಾಕಂದ್ರೆ ಎಲ್ಲರಿಗೂ ಒಂದು ಕನಸಿರುತ್ತಲ್ಲ ಸರ್, ನಮ್ಮ ಮಕ್ಕಳು ನಾವು ಓದಿಲ್ಲ ಅಂದ್ರೆ ನಮ್ಮ ಮಕ್ಕಳು ಓದ್ಲಿ ಅನ್ನೋ ಒಂದು ಭಾವನೆ ಇರುತ್ತಲ್ಲ ಸರ್. ಸೊ ಆ ಒಂದು ಆಸೆಗೆ ಪೂರಕವಾಗಿ ಸಹಾಯ ಮಾಡಿಕೊಂಡು ಮಾಡ್ತೀವಿ.
ಒಂದು ಎಲ್ಲಿ ನೋಡಿದ್ರು ವಿಶ್ವಸ್ಫೂರ್ತಿ ಸ್ಕೂಲ್ ಹೆಸರು ಇಂಪ್ರೂವ್ ಆಗಲಿ ಅನ್ನೋದೇ ನಮ್ಮ ಸರ್. ಇದು ಮೂಲ್ಯ ಇದು ಸ್ವಲ್ಪ ಹಿಂದಕ್ಕಿರೋದ್ರಿಂದ ಈ ಸ್ಕೂಲ್ ಎಲ್ಲೈತಂತ ಕೆಲವು ಪೇರೆಂಟ್ಸಿಗೆ ಗೊತ್ತಿರಲಿಲ್ಲ ಸರ್. ಹಂಗಾಗಿ ಇವಾಗ ಈ ಸಾರ್ ಮಾಡಿ ಎಲ್ಲ ಸ್ಪೋರ್ಟ್ಸ್ಗಳಿಗೆ ಎಲ್ಲ ಹುಡುಗರನ್ನ ಕರ್ಕೊಂಡು ಹೋಗೋದಾಗಲಿ, ಎಲ್ಲ ಕಡೆ ಫಸ್ಟ್ ಏಡ್ ಮಾಡೋದು, ಟೀಚರ್ಸ್ಗಳು ಸಹ ಒಳ್ಳೆ ಕ್ವಾಲಿಫಿಕೇಷನ್ ಇದ್ದವ್ರನ್ನ ತಗೊಂತಾರೆ ಸರ್. ಚೆನ್ನಾಗಿ ಬ್ರದರ್ಸ್ ಇದ್ದಂಗೆ ಅದ ಸರ್ ಮೂವರು, ಬ್ರಹ್ಮ ವಿಷ್ಣು ಮಹೇಶ ಇದ್ದಂಗೆ ಮೂವರು ಸಾರುಗಳು ಹೊಂದಾಣಿಕೆಯಿಂದ ಇದ್ದು ಮಾಡ್ಕೊಂಡು ಹೋಗ್ತದೆ ಸರ್. ಚೆನ್ನಾಗಿ ಮಾಡ್ತಾರೆ ಸರ್, ಎಲ್ಲ ಮುಂದೆ ಮಾಡ್ತಾರಂತ ಸುತ ನಂಬಿಕೆ ಇದೆ ಸರ್.
ಎರಡೇ ವರ್ಷಕ್ಕೆ 300 ಅಂದ್ರೆ ಜನ ಮಕ್ಕಳು ಶಾಲೆಗೆ ಸೇರಿದಾರೆ ಅಂದ್ರೆ ಜನ ನೋಡ್ತಾರೆ ಯಾವ ಶಾಲೆಯಲ್ಲಿ ಯಾವ ರೀತಿ ಮಕ್ಕಳಿಗೆ ವಿದ್ಯೆ ಸಿಗುತ್ತೆ, ಲಭ್ಯ ಆಗುತ್ತೆ ಅನ್ನೋದನ್ನ ನೋಡ್ತಾರೆ. ಅನ್ನ ಆಗಿದೆ ಅಂತ ನೋಡಕ ಪಾತ್ರೆಯಲ್ಲಿರೋ ಅನ್ನನೆಲ್ಲ ಈಚೆಗೆ ನೋಡೋದ್ ಬೇಕಾಗಿಲ್ಲ, ಒಂದ್ ಅಗಳು ಈಚೆಗೆ ನೋಡಿಬಿಟ್ರೆ ಅದು ಅನ್ನ ಆಗೈತಿ ಆಗಿಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಹಂಗೆ ಒಂದೇ ವರ್ಷದಲ್ಲಿ ಈ ಮಕ್ಕಳ ಗುಣಗಳನ್ನ, ಮಕ್ಕಳ ವಿದ್ಯಾಭ್ಯಾಸವನ್ನ ಗುರುತಿಸಿದಂತ ಜನ ಎರಡನೇ ವರ್ಷಕ್ಕೆ 300 ಚಿಲ್ಲರೆ ಆಗುವಂತೆ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿದ್ದೀರಿ ನೀವೆಲ್ಲ. ಆ ಶಾಲೆಯಲ್ಲಿ ಏನಷ್ಟು ಜನ ಎಲ್ಲ ಕೆಲಸ ಮಾಡ್ತಾರಲ್ಲ, ಅವ್ರಿಗೆಲ್ಲರಿಗೂ ನೀವು ಅನ್ನದಾತರಿದ್ದಂಗೆ. ಅಲ್ಲಿ ಕಸ ಹೊಡೆಯೋರಿಂದ ಹಿಡಿದು ಮುಖ್ಯೋಪಾಧ್ಯಾಯರಿಂದ ಹಿಡಿದು ಅಲ್ಲಿ ಕೆಲಸ ಮಾಡೋರು ಎಲ್ಲರಿಗೂ ನೀವು ಅನ್ನದಾತರಿದ್ದಂಗೆ, ನೀವು ಅವರಿಗೆ ಅನ್ನದಾತರಿದ್ದಂಗೆ.
ಒಂದು ಸಂಸ್ಥೆ ಪ್ರಾರಂಭ ಮಾಡಬೇಕಂದ್ರೆ ಸಾಲ ಬೇಕು ಸರ್, ಸಾಲ ತಗೋಬೇಕು, ಅವೆಲ್ಲ ಇರ್ತಾವೆ ಸರ್. ಏನೋ ಲೋನ್ ಮಾಡೋದು ತೀರ್ಸ್ಕೋಬೇಕು ಸರ್. ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡ್ಬೇಕು ಸರ್. ಮಕ್ಕಳು ಹಳ್ಳಿಯಿಂದ ಬರೋರಿಗೆ ಸೇಫ್ಟಿ, ಅವ್ರಿಗೂ ಬಸ್ಸನ್ನು ಸೇಫ್ಟಿಯಾಗಿ ಮನೆಗೆ ಮುಟ್ಟಿಸುವ ತನಕ ಅವ್ರಿಗೂ ಡ್ರೈವರ್ಗಾಗಲಿ ಹೆಲ್ಪರ್ಗಾಗಲಿ ಸರಿಯಾದ ಇವರು ಇರ್ಬೇಕು ಸರ್.
ಸೇಫ್ಟಿಯಾಗಿ
ಆಮೇಲೆ ಟೀಚರ್ಸ್ಗೆಲ್ಲ ಒಳ್ಳೆ ರೀತಿಯಿಂದ ಹೇಳ್ಕೊಂಡು ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತೀನಿ ಸರ್.
ಹ್ಮ್.
ಹೇಳಿ.
ನೀವು ಕರಿಬಸವನಗೌಡರ ಹತ್ರ ಹೋದಾಗ ಯಾವ ರೀತಿ ಅನುಭವ ಇತ್ತು, ಅವ್ರು ಹೆಂಗೆ ಒಪ್ಕೊಂಡ್ರು?
ಅವರು ಮುಂಚೆ ನಮಗೆ ನಾವು ವ್ಯಾಲಿಯಲ್ಲಿ ವರ್ಕ್ ಮಾಡಬೇಕಾದ್ರೆ ಅವರು ಮಕ್ಕಳು ನಮ್ಮಲ್ಲಿ ಓದ್ತಿದ್ರು ಸರ್. ನಾವು ಹಿಂಗೆ ಒಂದು ಶಾಲೆ ಮಾಡಿದ್ದೇವೆ ಅಂತಂದು ಹೇಳಿದಾಗ ಅವರು ಸುಶೀಲ್ ನಗರ್ಗೆ ಹೋಗಿ ಭೇಟಿ ನೀಡಿದಾಗ ಅವರು ಉತ್ತಮವಾದ ರೆಸ್ಪಾನ್ಸ್ ಮಾಡಿದರು ಸರ್. ಅಲ್ಲಿ ಅವರಿಗೆ ಗೊತ್ತಿರೋ ಎಲ್ಲ ಅವರಿಗೆ ಪೇರೆಂಟ್ಸಿಗೆಲ್ಲ ನಮ್ಮನ್ನು ಭೇಟಿ ಮಾಡಿಸಿ ಹಿಂಗೆ ಈ ಥರ ಶಾಲೆ ಮಾಡಿದ್ದಾರೆ ಅಂತಂದು ಅವರಿಗೆಲ್ಲ ಹೇಳಿ ಅಂದರೆ ಅವ್ರ ಮಕ್ಕಳನ್ನ ಜಾಯಿನ್ ಮಾಡಿಸಿ ಕೊನೆಗೆ ತಮ್ಮ ಮಕ್ಕಳನ್ನ ಪ್ರಾರಂಭದಲ್ಲಿ ಫಸ್ಟ್ ತಮ್ಮ ಮಕ್ಕಳೇ ಸೇರಿಸಿ ಆಮೇಲೆ ಉಳಿದವರನ್ನ ಸೇರಿಸಿ ಇದು ಮಾಡಿದರು ಸರ್.
ಹ್ಮ್. ಆದ್ರೆ ಇವತ್ತು ಏನು ಇಲ್ದ್ರೂ ಕೂಡ ಖಾಲಿ ಜೋಬಲ್ಲಿ ಮೂವರು ಸ್ನೇಹಿತರು ಖಾಲಿ ಜೋಬಲ್ಲಿ ಹೊರಗಡೆ ಬಂದು ಬಾಡಿಗೆ ಜಾಗದಲ್ಲಿ ಶಾಲೆನ ಪ್ರಾರಂಭ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಸಂಡೂರು ಭಾಗದಲ್ಲಿ ಇದ್ರೆ ಅದು ಇವರೇ ಅಂತಾನೆ ಹೇಳ್ಬೋದು.
ನಮಗೆ ಇದು ಬೇಕು ಅಂತ. ಯಾಕಂದ್ರೆ ಮೂವರು ನಮಗೆ ಒಂದು ಆತ್ಮೀಯರು. ಆತ್ಮೀಯರು ಅಂದರೆ ಯಾವುದೇ ಒಂದು ವಿಚಾರ ಇರಲಿ ಒಂಥರ ಹೇಳೋರು, ಹೆಂಗಣ್ಣ ಹೆಂಗಣ್ಣ ಅಂತ. ನಮ್ಮದೆಲ್ಲ ಜಮೀನು ಗಿಮೀನು ಚೆನ್ನಾಗಿದೆ, ನಮ್ಮದು ಸುಶೀಲನಗರ ರೀ. ಅಲ್ಲೆಲ್ಲಕ್ಕೂ ಹಣ ಮತ್ತು ಏನು ಮಾಡಬೇಕು ಅಂದಾಗ ಲೇವು ಬರ್ರಿ ಸರ್, ನೀವು ನಮ್ಮೂರಿಗೆ ಬರ್ರಿ, ನಮ್ಮಲ್ಲ ನನಗೆ ಭಾಳ ಆತ್ಮೀಯರು ಅದಾರ, ನನಗೆ ಭಾಳ ಇದಿದ್ದವ್ರು ಅದಾರ, ನೋಡಿರಿ ಸರ್ ಸ್ವಲ್ಪ ಫೀಸ್ ಏನೈತಲ್ಲ ಸ್ವಲ್ಪ ತಡ್ಕೋಬೇಕು, ಅಂದರೆ ನೀವು ಕಂತು ಅವ್ರ ಸಂಬಳ ಬಂದಾಗ ಕೊಡ್ತಾರೆ, ಅದನ್ನು ಕೂಡ ನೀವು ಇದು ಮಾಡಬೇಕು ಅಂತಂತ ಹೇಳಿದೆ. ಆಯ್ತು ಸರ್, ಅದಕ್ಕೂ ಅವ್ರ ಪಾಪ ಸ್ಪಂದಿಸ್ತಾ ಇದ್ದಾರೆ. ಸ್ಪಂದಿಸ್ತಾರೆ ಅಂದಾಗ ಭಾಳ ಆತ್ಮೀಯರಂದ್ರೆ ಪೂರ್ತಿ ಆತ್ಮೀಯರು ನಮಗೆ ಲಿಂಗರಾಜ್ ಸರ್. ಲಿಂಗರಾಜ್ ಸರ್ ಈ ಸಾರುಗಳು ಆಮೇಲೆ ನಮಗೆ ಇದಾದರು. ಲಿಂಗರಾಜ್ ಸಾರು ಕೆಲವೊಂದು ವಿಚಾರದಾಗ ಕೂಡ ಪಾಪ ಫೈನಾನ್ಸ್ನಾಗ ಕೂಡ ನಮಗೆ ಕೇಳಿದರು. ನಾವು ತಡ್ರಿ ನಿಮಗೆ ಅನುಕೂಲ ಮಾಡ್ತೀವಿ ಅಂತ ನಮ್ಮ ಫ್ರೆಂಡ್ಸ್ ಹತ್ರ ಅವ್ರ ಇವ್ರ ಹತ್ರ ಸ್ವಲ್ಪ ನಾವು ಹೆಲ್ಪ್ ಮಾಡಿದ್ವಿ ಅವರಿಗೆ. ಎಲ್ಲ ಸ್ಟಾರ್ಟಿಂಗ್ಲಿಂದನೇ ಹೆಲ್ಪ್ ಮಾಡಿದ್ವಿ. ಸ್ಟಾರ್ಟಿಂಗ್ಲಿಂದ ಹೆಲ್ಪ್ ಮಾಡಿದ್ಮೇಲೆ ಸ್ವಲ್ಪ ನೀವು ಹಂಗೆ ಸ್ಕೂಲ್ ಇಂಪ್ರೂವ್ ಮಾಡಿರಿ, ಹುಡುಗರು ಒಳ್ಳೊಳ್ಳೆ ಇದನ್ನು ಕಲಿಸ್ರಿ, ಅಲ್ಲಿ ಇದನ್ನು ಮಾಡ್ಕೊಳ್ರಿ, ನೀಟಾಗಿ ಶಿಸ್ತು ಕಲಿಸ್ರಿ ಅಂತೆಲ್ಲ ನಾನು ಅವ್ರ ಹತ್ರ ಈಗಲೂ ಬಂದರೆ ಮಕ್ಕಳ ಬಗ್ಗೆ ನಾನು ರಿಕ್ವೆಸ್ಟ್ ಮಾಡ್ಕೊಂಬಂದಿದೆ ಸರ್.
ಒಂದು ಸಮಾಧಾನ ಇದೆ, ಸಾಲ ಎಷ್ಟಾದರೂ ಪರವಾಗಿಲ್ಲ, ಇಲ್ಲಿ ಮಕ್ಕಳಿಗೆ ಒಂದಿಷ್ಟು ನಾವು ವಿದ್ಯಾದಾನ ಮಾಡ್ತೀವಿ ಅನ್ನೋಷ್ಟು ನಮಗೆ ಸಮಾಧಾನ ಇದೆ ಅಂತೇಳಿ. ಅಂದರೆ ಒಂದೊಂದು ಟೈಮಲ್ಲಿ ಸಮಾಜ ಸೇವೆ ಅಂತ ಒಂದು ಅಕ್ಷರಗಳು ಭಾಳಷ್ಟು ಎಫೆಕ್ಟ್ ಮಾಡಿಬಿಡುತ್ತೆ ಮನುಷ್ಯರಿಗೆ. ಎಷ್ಟರ ಮಟ್ಟಿಗೆ ಅಂದರೆ, ಇವತ್ತು ನಮ್ಮ ಜೀವನ ಅಥವಾ ನಮ್ಮ ಫ್ಯಾಮಿಲಿ, ನಮ್ಮ ಕುಟುಂಬ ಏನಾದರೂ ಪರವಾಗಿಲ್ಲ, ನಮಗೆ ಆಸರೆ ಇಲ್ದಿದ್ರೂ ಪರವಾಗಿಲ್ಲ, ಬೇರೆ ಮಕ್ಕಳಿಗೆ ನಾವು ಆಸರೆ ಆಗಬೇಕು ಅಂತಕ್ಕಂಥ ಒಂದು ಫಿಕ್ಸ್ ಮಾಡಿಕೊಂಡು ಇವರೇನು ಹೆಜ್ಜೆ ಆಗ್ತಿದ್ರಲ್ಲ, ನಿಜವಾಗ್ಲೂ ಅದು ಭಾಳಷ್ಟು ಸಾಹಸದ ಕೆಲಸ. ಯಾಕಂದರೆ ಇಲ್ಲಿ ಮೂವರು ಸ್ನೇಹಿತರನ್ನ ನಾನು ನಿಮಗೆ ಪರಿಚಯ ಮಾಡಿಸ್ತೀನಿ ಸ್ನೇಹಿತರೆ. ಮೂವರು ಸ್ನೇಹಿತರು ಕೂಡ ಭಾಳ ಬಡ ಕುಟುಂಬದಲ್ಲಿ ಬಂದಿರತಕ್ಕಂಥ ವ್ಯಕ್ತಿಗಳು.
ಸರ್, ಇದಕ್ಕಿಂತ ಮುಂಚೆ ನಾವು ವ್ಯಾಲಿ ಪ್ರೌಢಶಾಲೆ ಸಂಡೂರು ಸರ್, ಇಲ್ಲೇ ಅದರಲ್ಲಿ 9 ವರ್ಷಗಳ ಕಾಲ ಕೆಲಸವನ್ನು ಮಾಡಿದ್ವಿ. 5 ವರ್ಷ ಸಹ ಶಿಕ್ಷಕರಾಗಿ ಮತ್ತು 4 ವರ್ಷಗಳ ಕಾಲ ಮುಖ್ಯ ಶಿಕ್ಷಕರಾಗಿ ಕೆಲಸವನ್ನು ಮಾಡಿದ ಅನುಭವ ಸರ್. ಇದಕ್ಕೆ ಒಂದು ನಮ್ಮ ಎಲ್ಲ ಕೆಲಸಗಳಿಗೆ ಪ್ರೇರಣೆ ನಮ್ಮ ಶ್ರೀಮತಿ ಸಕ್ಕುಬಾಯಿ ಲಾಡಮ್ಮನವರು, ವ್ಯಾಲಿ ಶಾಲೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಸಕ್ಕುಬಾಯಿ ಲಾಡಮ್ಮನವರು ನಮಗೆಲ್ಲ ಪ್ರೇರಣೆ ಸರ್.
ಇವತ್ತು ನಾವು ಮೂವರು ಈ ಮಟ್ಟಕ್ಕೆ ಬೆಳಿಬೇಕು ಅಂತಂದ್ರೆ ಹೇಳಕ್ ಕಾರಣ ಶ್ರೀಮತಿ ಸಕ್ಕುಬಾಯಿ ರೋಜಿ ಲಾಡವರು ಸರ್. ಅವ್ರು ಇವತ್ತು ನೀವೆಲ್ಲ ಕೇಳಿದ್ರಿ ಸರ್ ನಮಗೊಂದು ಪ್ರಶ್ನೆನ, ಇವರು ಸಾರಿಗೆಲ್ಲ ಸರಳತೆ ಹೆಂಗ್ ಬಂತು ಅಂತಂದು. ಆ ಸರಳತೆ ಬರಬೇಕು ಅಂತಂದು ಹೇಳಿದ್ರೆ ಅವರೇ ಸರ್ ನಮಗೆ ದೇವ್ರು ಅಂತಂದು ಹೇಳ್ತೀವಿ.
ಪೋಷಕರು ಹೇಳ್ತಾರೆ, ಕೆಲವೊಂದು ಪೋಷಕರ ಅಭಿಪ್ರಾಯ ತೊಗೊಂಡು ಬಂದಿದ್ದು, ಯಾರೇ ಒಂದಿಷ್ಟು ಪೋಷಕರು ಶಾಲೆಗೆ ಭೇಟಿ ಕೊಡಲಿ ಅಥವಾ ಯಾರೋ ಒಂದಿಷ್ಟು ಎದುರಿಗೆ ಕಾಣಲಿ, ಆ ಮೂವರು ವ್ಯಕ್ತಿಗಳು ಯಾರಿಗೆ ಅಣ್ಣ, ಅಕ್ಕ, ಅಮ್ಮ, ದೊಡ್ಡಮ್ಮ, ದೊಡ್ಡಪ್ಪ ಅಂದ್ಕೊಂಡೇ ಬಂದ್ಬಿಟ್ರು ಅಂತೇಳಿ. ಈ ಒಂದು ಸಿಚುವೇಶನು ಅಲ್ಲಿ ಫೀಲ್ಡಲ್ಲಿ ಓದಬೇಕಾದ್ರೆ ಇತ್ತ ಬಂದಿತ್ತ, ಅಥವಾ ಇಲ್ಲಿ ಬಂದಾಗ ಕಲ್ತ್ಕೊಂಡಿದ್ದ, ಅಥವಾ ಮೊದಲಿಂದನೇ ಬಂದ್ಬಿಡುತ್ತಾ ಹೇಗೆ ನೀವು ಸ್ನೇಹಿತರು?
ಇಲ್ಲ ಸರ್, ಇದು ಆ್ಯಕ್ಚುಲಿ ಐತಲ್ಲ, ಇದು ನಮ್ಮ ತಂದೆ ತಾಯಿ ಕಲಿಸ್ಕೊಟ್ಟಿರೋ ಸಂಸ್ಕಾರ ಅನ್ನಿಸ್ತತೆ. ಇದು ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಿರೋ ಸರ್. ಯಾವಾಗಲೂ ಯಾರೇ ಬಂದರು ತಲೆ ತಗ್ಗಿಸ್ರಿ, ದೊಡ್ಡರಿಗೆ ಬೆಲೆ ಕೊಡ್ರಿ, ಇದು ನಮ್ಮ ತಂದೆ ತಾಯಿ ಕಲಿಸ್ಕೊಟ್ಟಿರೋ ಸಂಸ್ಕಾರ ಸರ್. ಆಮೇಲೆ ಈ ಸಂಸ್ಕಾರದಲ್ಲಿ ಇನ್ನೂ ಒಂದು ಇದೆ ಸರ್, ಈ ಸಕ್ಕುಬಾಯಿ ಲಾಡೋರು ಅಮ್ಮನವ್ರದ್ದು ಇದೆ. ಅವರು ಪ್ರತಿ ಒಂದು ವಿಚಾರದ ಬಗ್ಗೆನೂ ಹೇಳ್ತಾಯಿದ್ರು. ದೊಡ್ಡರಿಗೆ ಏನು ಹೇಳಬೇಕು, ಮಾತಾಡಬೇಕು ಅಷ್ಟೇ ಮಾತಾಡ್ರಿ, ಬೆಲೆ ಕೊಡ್ರಿ, ಗೌರವ ಕೊಡ್ರಿ ಅಂತಂದು ಹೇಳ್ತಿದ್ರು. ಅದನ್ನೇ ನಾವು ಇವತ್ತಿನವರೆಗಾದ್ರೂ ಕಾಪಾಡ್ಕೊಂಬಂದಿದ್ದೀವಿ ಸರ್.
ಅವ್ರನ್ನ ನೆನಿಬೇಕು ಸರ್. ಈಗ ಹಾಗೆ ನಾವು ಈ ಸ್ಕೂಲ್ ಮಾಡೋ ಉದ್ದೇಶ ಏನಂತಂದು ಹೇಳಿದ್ರೆ, ನಾವು ರೊಕ್ಕ ಮಾಡಬೇಕು ಅನ್ನೋ ಒಂದು ಇದಕ್ಕೋಸ್ಕರ ನಾವು ಮಾಡ್ತಾ ಇಲ್ಲ ಸರ್. ಒಂದು ಉದ್ದೇಶ, ನಾವು ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು. ಇಲ್ಲಿ ಇರ್ತಕ್ಕಂಥ ಜನರ ಒಂದು ಕಷ್ಟಗಳನ್ನು ನಾವು ನೋಡಿದ್ದೀವಿ ಸರ್. ಯಾಕಂದರೆ ಆ ಕಷ್ಟದಿಂದ ನಾವೆಲ್ಲರೂ ಬಂದಿರ್ತಕ್ಕಂಥವ್ರು ಸರ್. ಆ ಕಷ್ಟಗಳನ್ನು ನಾವೆಲ್ಲರೂ ಇದು ಮಾಡಬೇಕು ಅಂತಂದು ಹೇಳಿದ್ರೆ, ನಾವು ಸಮಾಜಕ್ಕೆ ಒಂದು ಏನಾದರೂ ಕೊಡಬೇಕು ಅಂತಂದು ಹೇಳಿದಾಗ ನಮಗೆ ಈ ಥಾಟ್ಸ್ ಬಂತು. ಈ ಥಾಟ್ಸಲ್ಲಿ ನಾವೇನು ಮಾಡಿದ್ವಿ, ಒಂದು ಸ್ಕೂಲ್ ಓಪನ್ ಮಾಡ್ಕೊಳೋಣ. ಓಪನ್ ಮಾಡ್ಕೊಂಡಾದ್ಮೇಲೆ ಒಂದು ಉತ್ತಮ ಸಮಾಜಕ್ಕೆ ಏನಾದರೂ ಒಳ್ಳೆಯ ಕೊಡುಗೆ ಕೊಡಬೇಕು ಅಂತಂದೇಳಿ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಕೊಡಬೇಕು. ಆಮೇಲೆ ನಾವು ಎಕ್ಸ್ಪೆಕ್ಟೇಷನ್ ಬೇಡ ನಮ್ಮಲ್ಲಿ ಏನು ಅಂತಂದು ಹೇಳಿದ್ರು, ಆಯಿತು ಅಂತಂದು ಹೇಳಿ ಎಕ್ಸ್ಪೆಕ್ಟೇಷನ್ ಏನೂ ತೊಗೊಂಡಿಲ್ಲ ಸರ್. ಇವತ್ತಿನವರೆಗಾದ್ರೂ ಮಾಡ್ತಾಯಿಲ್ಲ. ನಮಗೆ ಇಲ್ಲಿ ಬರ್ತಕ್ಕಂಥ ಮಕ್ಕಳು ಚೆನ್ನಾಗಿ ಓದಿ ಒಂದು ಹೆಸರು, ಎಲ್ಲಿ ಹೋದರೂ ನಮಗೆ ಒಂದು ಹೆಸರು ಇರಬೇಕು. ನಾವು ಸ್ಟಾರ್ಟಿಂಗು ಕೆಲವೊಂದು ಹಳ್ಳಿಗಳಿಗೆ ಹೋದ್ವಿ ಸರ್. ಹಳ್ಳಿಗಳಿಗೆ ಹೋದಾಗ ನಾವು ಹಿಂಗೆ ಸರ್ ನಾವೆಲ್ಲ ಹೋದ್ವಿ ಸರ್, ಹೋಗಿ ನಿಂತೀವಿ. ಏನು ಸರ್ ಬಂದಿದ್ದೀರಾ? ಇಲ್ಲ, ನಾವು ಹೊಸ್ದಾಗಿ ಒಂದು ಸ್ಕೂಲ್ ಸ್ಟಾರ್ಟ್ ಮಾಡಿದ್ದೀವಿ, ನಿಮ್ಮ ಮಕ್ಕಳನ್ನ ಹಾಕಬೇಕು, ಸ್ಕೂಲ್ ಬಂದು ನೋಡ್ಕೊಂಡು ಹೋಗ್ರಿ ಅಂತಂದು ಹೇಳಿದ್ರೆ, ಆದರೆ ಅಲ್ಲಿರ್ತಕ್ಕಂಥವ್ರು ಒಂದು ಮಾತು ಹೇಳಿದ್ರು, ಸರ್ ಅಲ್ಲಿ ಸ್ಕೂಲ್ ಹೆಂಗಿದೆ, ಬಿಲ್ಡಿಂಗ್ ಹೆಂಗಿದೆ ಗೊತ್ತಿಲ್ಲ, ನೀವು ಅದಿರಿ ಅಂದರೆ ನಮ್ಮ ಮಕ್ಕಳಿಗೆ ಕಲಿಸೇ ಕಲಿಸ್ತೀರಾ, ನಿಮ್ಮನ್ನು ನೋಡಿದ್ದೀರಾ, ನಿಮ್ಮ ಎಕ್ಸ್ಪೀರಿಯನ್ಸ್ ಇದೆ, ಎಲ್ಲರೂ ಇದೆ, ನೀವು ಎಲ್ಲ ಇರ್ತಕ್ಕಂಥವ್ರು ಎಲ್ಲರೂ ಚೆನ್ನಾಗಿದು ಮಾಡಿದ್ದೀರಾ, ನಮಗೆ ಅಲ್ಲಿದ್ದಾಗ 100% ರಿಸಲ್ಟ್ ಸಹ ಕೊಟ್ಟಿದ್ದೀರಾ, ನೀವು ಒಳ್ಳೆಯ ಉತ್ತಮ ಒಂದು ಆಡಳಿತವನ್ನು ಮಾಡ್ಕೊಂಡು ಹೋಗಿದ್ದೀರಾ, ಮಕ್ಕಳಿಗೆ ಒಂದು ಸಂಸ್ಕಾರವನ್ನು ಕೊಟ್ಟಿದ್ದೀರಾ, ಪೇರೆಂಟ್ಸಿಗೆ ಬಂದರೆ ಏನಾದರೂ ಒಂದು ಮೆಸೇಜನ್ನು ಕೊಟ್ಟಿದ್ದೀರಾ. ಹಾಗಾಗಿ ನಮ್ಮ ಸ್ಕೂಲಲ್ಲಿ ಸರ್ ಇವಾಗ ಪೇರೆಂಟ್ಸ್ ಯಾರಾದರೂ ಬಂದರೆ ಏನಾದರೂ ವರ್ಷದಲ್ಲಿ ಒಂದು ಸಲ ಅವ್ರಿಗೆ ಒಂದು ಏನಾದರೂ ಒಂದು ಗಿಫ್ಟ್ ಕೊಟ್ಟು ಕಳಿಸ್ಬೇಕು ಅಂತಂದು ನಮ್ಮ ಉದ್ದೇಶ ಸರ್. ಏನು ಗಿಫ್ಟಪ್ಪ ಅಂತಂದು ಹೇಳಿದ್ರೆ, ಯಾರಾದರೂ ರಿಸರ್ಚ್ ಪರ್ಸನ್, ಮೊನ್ನೆ ನಾವು ಆ್ಯನ್ಯುವಲ್ ಡೇ ಮಾಡಿದ್ವಿ ಸರ್. ಆ್ಯನ್ಯುವಲ್ ಡೇ ಮಾಡ್ತಕ್ಕಂಥ ಪದ್ಮಶ್ರೀ ಪ್ರಶಸ್ತಿ ವಿಜೇತ ಮಂಜಮ್ಮ ಜೋಗತಿಯನ್ನು ಕರೆಸಿದ್ವಿ. ಮಂಜಮ್ಮ ಜೋಗತಿ ಅವ್ರ ಕಡೆಯಿಂದ ಏನಾದರೂ ಒಂದು ಪೇರೆಂಟ್ಸಿಗೆ ಒಳ್ಳೆ ಮೆಸೇಜ್ ಕೊಟ್ರಿ ಅಂದ್ರೆ ಅವರು ಕೊಟ್ಟರು ಸರ್. ಇದು ಶಾರದಾ ಆಶ್ರಮ ಹೊಸಪೇಟೆ ಮಾತಾಜಿ ಅವ್ರನ್ನೂ ಕರೆಸಿದ್ವಿ ಸರ್. ಅವರು ಮಕ್ಕಳನ್ನ ಮತ್ತು ಪೇರೆಂಟ್ಸ್ ಬಗ್ಗೆ ಹೆಂಗಿರಬೇಕು ಅಂತಕ್ಕಂಥದ್ದು ಅವರು ಒಂದು ಮೆಸೇಜ್ ಕೊಟ್ಟರು. ಆ ಕೊಟ್ಟಾದ ನಂತರ ನಮಗೆ ಎಲ್ಲ ಪೇರೆಂಟ್ಸ್ಗಳು ತುಂಬಾ ಖುಷಿಯಿಂದ ಇದು ಮಾಡೋ ರೆಸ್ಪಾನ್ಸ್ ಮಾಡ್ತಾಯಿದ್ರು. ಹಾಗಾಗಿ ನಿಮ್ಮ ಮಕ್ಕಳಿಗೆ ಓ ನೀವು ಏನೋ ಮಾಡ್ತಾ ಇದ್ದೀರಾ, ನಾವು ತಿಂಗಳಲ್ಲಿ ಏನಾದರೂ ಒಂದು ಮಾಡ್ತಾ ಇರ್ತೀವಿ ಸರ್. ಟೀಚರ್ಸಿಗಾದರೂ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಟ್ರೈನಿಂಗ್ಸ್ ಇರ್ಬೋದು. ಆಮೇಲೆ ಅವರು ಸಮ್ ಪ್ರಾಬ್ಲಮ್ ಟೀಚರ್ಸ್ ಪಾಠ ಮಾಡುವಾಗ ನರ್ವಸ್ ಆಗಬಾರ್ದು, ಅದಕ್ಕೂ ಒಂದು ಟ್ರೈನಿಂಗ್ಸು, ಸುಮಾರು ಟ್ರೈನಿಂಗ್ಸ್ಗಳೆಲ್ಲ ಕೊಡ್ತಾ ಇದ್ದೀವಿ ಸರ್. ನಾವು ಆ್ಯಕ್ಚುಲಿ ವ್ಯಾಲಿಯಲ್ಲಿದ್ದ ಭಾಳ ಟ್ರೈನಿಂಗ್ಸ್ ಮಾಡಿಸ್ತಿದ್ವಿ ಸರ್ ಮಕ್ಕಳಿಗೆ.
ಪರೀಕ್ಷಾ ಒಂದು ಹಬ್ಬ ಅಂತೆ, ಪರೀಕ್ಷಾದ ಭಯ ಭಯ ಬೇಡ ಅಂತಕ್ಕಂಥ ಕೆಲವೊಂದು ಎಲ್ಲ ಮಾಡಿಸ್ತಿದ್ವಿ. ನಮ್ಮಲ್ಲಿ ಇಲ್ಲಿ ಚಿಕ್ಕ ಮಕ್ಕಳಾಗಿರೋದ್ರಿಂದ ಹಾಗಾಗಿ ಆ ಟ್ರೈನರ್ಸ್ ಎಲ್ಲ ನಮಗೆ ಪರಿಚಯ ಇರ್ತಾರೆ ಸರ್, ಬರ್ತಾರೆ, ಕೇಳ್ತಾರೆ, ಇದು ಮಾಡ್ತಾರೆ. ಇಲ್ಲ ಸರ್, ಸರ್ ಚಿಕ್ಕ ಮಕ್ಕಳಿದ್ದಾವೆ, ಆದಷ್ಟು ನೀವು ಬಂದು ಹೋಗ್ರಿ ಅಂತಂದೇಳಿ. ಸ್ಕೂಲ್ ಇನ್ ಟೈಮಲ್ಲಿ ನಾವೇನು ಮಾಡ್ತಾಯಿದ್ದೀವಿ ಅಂತಂದು ಹೇಳಿದರೆ ಯೋಗ ಕ್ಲಾಸ್ ಇರ್ಬೋದು, ಯೋಗ, ಕರಾಟೆ, ಆಮೇಲೆ ಮಾರಲ್ ಎಜುಕೇಷನ್ ಸರ್. ಏನಾದರೂ ಮಕ್ಕಳಿಗೆ ಇವತ್ತು ಸಮಾಜದಲ್ಲಿ ನಾವು ಹೆಂಗೆ ಬದುಕಬೇಕು, ಹೆಂಗಿರಬೇಕು, ನಮ್ಮ ನಡತೆ ಹೆಂಗಿರಬೇಕು ಅಂತಕ್ಕದ್ದು ತಿಳಿಸ್ತಾ ಇರ್ತೀವಿ ಸರ್. ಮನೆಯಲ್ಲಿ ಹೇಗಿರಬೇಕು, ಕ್ಲಾಸ್ ರೂಮಲ್ಲಿ ಬಂದಾಗ ಹೆಂಗಿರಬೇಕು, ಗುರು ಅಂದ್ರೇನು, ಗುರುಗಳು ಏನು, ನೀವು ಸ್ಟೂಡೆಂಟ್ ಅಂದ್ರೇನು, ಆ ಥರ ತಕ್ಕಂಥ ಎಲ್ಲ ಟೀಚರ್ಸಿಗೂ ನಾವು ಕುಂದಿರಿಸಿ ಇದು ಮಾಡಿ ಆಮೇಲೆ ನಾವು ಮಕ್ಕಳಿಗೆ ಬೋಧನೆ ಮಾಡ್ತಿರ್ತೀವಿ ಸರ್. ಭಾಳ ಸ್ಟ್ರಗಲ್ ಮಾಡಿದ್ವಿ ಸರ್. ಆ ಸ್ಟ್ರೆಂತ್ ತರಬೇಕು ಅಂತಂದು ಹೇಳಿದಾಗ ಕೆಲವೊಂದು ಹಳ್ಳಿಗಳಿಗೆ ಹೋಗಿ ಇವತ್ತು ಕರಿಬಸನಗೌಡರು ಇದ್ದಾರೆ ಬಾವಳಿಯಲ್ಲಿ, ಅವರು ತುಂಬ ಹೆಲ್ಪ್ ಮಾಡಿದರು ಸರ್. ಬಾವಳಿಯಲ್ಲೇ ಫಸ್ಟ್ ವರ್ಷ ನಮಗೆ 45 ಸ್ಟೂಡೆಂಟನ್ನು ಮಾಡಿಕೊಟ್ರು ಸರ್. ಅದಾದ ನಂತರ ಬೇರೆ ದೌಲತ್ಪುರ ಇರ್ಬೋದು, ಆಮೇಲೆ ನೆಕ್ಸ್ಟು ಇಲ್ಲಿ ಲೋಕಲ್ ಸಂಡೂರು. ಈ ಶಾಲೆಯ ಪೇರೆಂಟ್ಸ್ಗಳಿಗೂ ಮತ್ತು ನನ್ನ ಎಲ್ಲ ಟೀಚರ್ಸ್ಗಳಿಗೂ ನನ್ನ ಮ್ಯಾನೇಜ್ಮೆಂಟ್ನವರಿಗೂ ಎಲ್ರಿಗೂ ನನ್ನ ಕೃತಜ್ಞತೆಯನ್ನು ತಿಳಿಸ್ತಾ ನನ್ನ ನಮಸ್ಕಾರಗಳು.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.